ಎಲ್ಲರಿಗೂ ನಮಸ್ಕಾರ. Second PUC ಬರೆದಿದ್ದೀರಿ, ಇನ್ನೇನು ಈ ವಾರ CET result ಬರ್ಬೋದು. ಬಂದ ಮೇಲೆ ನಿಮಗೆ ಹೆಂಗೂ ಇಂಜಿನಿಯರಿಂಗ್ ಮಾಡೇ ಮಾಡ್ತೀರಾ. ಇಂಜಿನಿಯರಿಂಗ್ ಬೇಡ, ಬೇರೆ ಏನಾದ್ರು ಮಾಡೋಣ ಅನ್ನೋರಿಗೆ ಒಂದು ಲಿಸ್ಟ್ ತೊಗೊಂಬಂದಿದ್ದೀನಿ. ಡೀಟೇಲಾಗಿ ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಆಫ್ಟರ್ second PUC CET ಬರ್ದಿರೋರಿಗೆ neat ಬೇಕಾಗಿಲ್ಲ. ಈ ನೀಟ್ ಬೇಕಾಗಿರೋದು ಬೇರೆ ಹೇಳ್ತೀನಿ. ಇದು ವಿತೌಟ್ ನೀಟು, ಬರೀ CET ಬರೆದಿದ್ರೆ ಸಾಕು. ನೋಡಿ, ಮೊದಲು BSc AG B architecture. B ಆರ್ಕಿಟೆಕ್ಚರ್ಗೆ ಇವತ್ತು ಎಷ್ಟು ಡಿಮ್ಯಾಂಡ್ ಇದೆ ಅಂತಂದರೆ, ಒಳ್ಳೆ ಆರ್ಕಿಟೆಕ್ಟ್, ನೀವೇನಾದ್ರು ಒಳ್ಳೆ ಆರ್ಟಿಸ್ಟ್, ಕಲಾಕಾರ ಆಗ್ಬಿಟ್ರಂತೂ ಹುಡುಕ್ತಾರೆ ನಿಮ್ಮನ್ನ, ಹುಡುಕ್ತಾರೆ. ನಾನು ಕಲ್ಯಾಣ ಕರ್ನಾಟಕ ಪ್ರವಾಸ ಹೋಗಿದ್ದಾಗ ಆರ್ಚ್ ವಿಸ್ತಾರ ಅಂತ ಒಂದು ಹೆರಿಟೇಜ್ ವಾಕಲ್ಲಿ ಪಾಲ್ಗೊಂಡಿದ್ನಲ್ಲ, ನೂರಾರು ಜನ ಆರ್ಕಿಟೆಕ್ಟ್ಗಳು ಗುಲ್ಬರ್ಗ ಸಿಟಿನಲ್ಲಿದ್ದಾರೆ ರೀ. ಗುಲ್ಬರ್ಗ ಸಿಟಿನಲ್ಲಿ ನೂರಾರು ಜನ ಆರ್ಕಿಟೆಕ್ಟ್ಗಳಿದ್ದಾರೆ ಅಂದರೆ ಕೆಲಸ ಇದೆ ಅವ್ರಿಗೆಲ್ಲ ಅಂತ ಅರ್ಥ ಅಲ್ವೇ? ಸೊ ಬಿ ಆರ್ಕ್ ಭಾಳ ಡಿಮ್ಯಾಂಡಲ್ಲಿರುವಂಥದ್ದು ಈಗ. ಆಮೇಲೆ ಬಿ ಸಿರಿಕಲ್ಚರ್, ರೇಷ್ಮೆ, BSc fisheries ಅದು ತಗೋಬೋದು. ಆಮೇಲೆ BSc food technology, ಇವೆಲ್ಲ ಸದಾ ಡಿಮ್ಯಾಂಡಲ್ಲಿರುವಂಥ, ಯಾರೂ ಗಮನಿಸದೇ ಇರುವಂಥದ್ದು. BTech agriculture engineering, BTech in agriculture engineering ಅದೊಂದಿದೆ. ಇದು ಮುಂಚೆನೇ ಹೇಳಿದ್ದೀನಿ, BSc forestry. ಇದಾಯ್ತಾ? ಇದಾದ್ಮೇಲೆ ಇದಿಷ್ಟು ಒಂದು ಕತೆ ಆಯ್ತಾ? ಈಗ ಅಲೈಡ್ ಸೈನ್ಸ್, ಮೆಡಿಸಿನ್. ಇವಾಗ ನೀವು ಮೆಡಿಸಿನ್ ಮಾಡಬೇಕು ಅಂತಿರ್ತೀರಾ, ದುಡ್ಡಿರಲ್ಲ, ಇನ್ನೇನೋ ಕತೆಗಳಿರುತ್ತೆ. ಆದರೆ ನೀವು ಮೆಡಿಕಲ್ ಹಾಸ್ಪಿಟಲ್ ಲೈನಲ್ಲೇ ಇರಬೇಕು ಅಂತಂದರೆ ಸಿಕ್ಕಾಪಟ್ಟೆ ಅವಕಾಶ ಇದೆ BScನಲ್ಲೇ. ನೋಡಿ, ಫಸ್ಟು BScನಲ್ಲಿ ಅನಸ್ತೀಷಿಯಾ ಟೆಕ್ನಾಲಜಿ ಅಂತ ಇದೆ. ಇದೇನು ಗೊತ್ತೇನ್ರಿ, ಈ ಕೋರ್ಸ್ಗಳೆಲ್ಲ you are between a doctor and a nurse, you are near to a doctor. ನೀವು ಡಾಕ್ಟರ್ ಆದರೆ MBBS ಮಾಡಿರ್ತಾರಲ್ಲ, ಅವ್ರ ಕೆಳಗಡೆನೇ ಇರ್ತೀರ ನೀವು ಯಾವಾಗಲೂ. BSc anaesthesia technology ಅಂತಿದೆ. ಬಯೋಸ್ಟ್ಯಾಟಿಸ್ಟಿಕ್ಸ್ ಅಂಡ್ ಪಾಪ್ಯುಲೇಷನ್ ಸ್ಟಡೀಸ್ ಅದೊಂದಿದೆ, ಆಯಿತಾ? ಕಾರ್ಡಿಯಾಕ್ ಕೇರ್ ಟೆಕ್ನಾಲಜಿ ನೋಡಿ, ಆಯಿತಾ? Emergency medicine technology, endoscopy technology, ಆಮೇಲೆ ಫಾರೆನ್ಸಿಕ್ ಸೈನ್ಸು, ಆಮೇಲೆ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ನು, ಇಮೇಜಿಂಗ್ ಟೆಕ್ನಾಲಜಿ, ಇವೆಲ್ಲ ನಿಮ್ಗೆ ತುಂಬ ಡಿಮ್ಯಾಂಡ್ ಇರೋವಂಥದ್ದು. ಹಾಸ್ಪಿಟಲ್ಗಳು ದಿನ ನಾಯಿ ಕೊಡೆಗಳಂತೆ ಇಡೀ ಭಾರತಾದ್ಯಂತ ಹುಟ್ಕೊಳ್ತಾ ಇರೋದು. ಇವೆಲ್ಲ ಆಲ್ವೇಸ್ ಆನ್ ಡಿಮ್ಯಾಂಡ್ ಕೋರ್ಸ್ಗಳಿದು. Neuro science technology, nuclear medicine, nutrition and dietetics full demand ಈಗಿರೋದು. ನೀವು ಡಯಟಿಷಿಯನ್ ಆಗ್ಬಿಟ್ರಂತೂ ನೀವು ಕೇಳಂಗೆ ಇಲ್ಲ. ಆಪರೇಷನ್ ಥಿಯೇಟರ್ ಟೆಕ್ನಾಲಜಿ, ನೀವು ನಂಬ್ತಿರೋ ಇಲ್ವೋ, ಒಳ್ಳೆ ಆಪರೇಷನ್ ಥಿಯೇಟರ್ ನರ್ಸ್ಗಳಿಲ್ಲ ಅಂತ ನಮ್ಮ ಕಾಲದಲ್ಲಿ ಹೆರಿಗೆನೆ ಮಾಡಿಸ್ಕೊತಾ ಇರಲಿಲ್ಲ ರೀ. ಅಷ್ಟು ಡಿಮ್ಯಾಂಡು. OT staff ಅಂದರೆ ಹೈ ಡಿಮ್ಯಾಂಡು, 24/7 ಕೆಲಸ ಇರುತ್ತೆ, ಅದಕ್ಕೊಂದು ರೆಡಿ ಇರಬೇಕು ನೀವು. ಆಪರೇಷನ್ ಥಿಯೇಟರ್ ಟೆಕ್ನಾಲಜಿ, ಆಪ್ಟೋಮೆಟ್ರಿ ಕಣ್ಣಿಗೆ ಸಂಬಂಧಿಸಿದ್ದು, perfusion technology, physician assistant, assistant to a physician, ಆಯಿತಾ? Radiation therapy technology, radiation therapy ಗೊತ್ತೇ ಗೊತ್ತು ನಿಮಗೆ, ರೇಡಿಯೋಗ್ರಫಿ, ಆಯಿತಾ? Renal dialysis technology, Respiratory care technology, ಉಸಿರಿಗೆ ಸಂಬಂಧಿಸಿದ್ದು. ನರ್ಸಿಂಗು, BSc nursing. ಈ ಪ್ರಪಂಚದಲ್ಲಿ 24/7, 365 ಡಿಮ್ಯಾಂಡ್ ಇರೋದು ಯಾವುದಕ್ಕಪ್ಪ ಅಂದರೆ ನರ್ಸಿಂಗು. ದೇಶ ವಿದೇಶಗಳಲ್ಲಿ, ದೇಶ ವಿದೇಶಗಳಲ್ಲಿ nursing, B Pharma, D Pharma, BPT physiotherapy. ಈ BPT, Bachelor of Physiotherapy ಇದೆಯಲ್ಲ, ನಿಮ್ಮ ಡಾಕ್ಟರ್ ಅಂತಲೇ ಕರೆಯೋದು. BSc physiotherapy ಓದಿದ್ರೆ ನೀವು ಡಾಕ್ಟ್ರೇ. ನೀವು physiotherapist is a doctor, physiotherapist is a doctor. ಅರ್ಥ ಆಯ್ತಾ? ಇಷ್ಟಿದೆ ನೋಡ್ರಿ, ಇದಿಷ್ಟಿದೆಯಾ? ಇದು without CET, without NEET. ಇದು ಬರೀ CET ಮಾಡಿದಾಗ. ಇದು CET with NEET qualify ಆದರೆ ಏನೇನು ಮಾಡ್ಬೋದು BScನಲ್ಲಿ? ವೆಟರ್ನರಿ ಸೈನ್ಸ್, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋವಂಥದ್ದು ವೆಟರ್ನರಿ ಸೈನ್ಸು. ನೀವು ಬೆಂಗಳೂರಲ್ಲಿ ವೆಟರ್ನರಿ ಡಾಕ್ಟರ್ಗಳು ಪ್ರೈವೇಟ್ ಕ್ಲಿನಿಕ್ ಮುಂದೆ ನೋಡಿದ್ರೆ ಜನ ಹಿಂಗೆ ನಿಂತಿರ್ತಾರೆ ತಮ್ಮ ತಮ್ಮ ಮನೆ ನಾಯಿ ಬೆಕ್ಕುಗಳನ್ನ ಇಟ್ಕೊಂಡು. Veterinary science always on demand. BHMS Ayurveda, ಇವತ್ತು ಜಗತ್ತೇ ನೋಡ್ತಾ ಇರೋಂಥದ್ದು. ಹೋಮಿಯೋಪತಿ ಆಯ್ತಾ? ಯೋಗ ನ್ಯಾಚುರೋಪತಿ, ಗೊತ್ತೇ ಗೊತ್ತು ಯೋಗದ ಮಹಿಮೆ ನಿಮಗೆಲ್ಲ. BDS dental science, dental science ನೀವು ಡಾಕ್ಟ್ರೇ ಅಲ್ಲನ್ರಿ? ಹಾಂ, ಇದು ನೋಡಿ, veterinary science, BHMS Ayurveda, homeopathy, yoga ಇದಕ್ಕೆ ನಿಮಗೆ ನೀಟ್ ಬೇಕು, ನೀಟ್ ಕ್ವಾಲಿಫೈ ಆಗಿರಬೇಕು. ಇಲ್ಲ ನಾನು ಇಷ್ಟು ತೋರಿಸಿದ್ನಲ್ಲ, ಇದಕ್ಕೆ ನೀಟ್ ಬೇಕಾಗಿಲ್ಲ. ಅರ್ಥ ಆಯ್ತಾ? ಇದಿಷ್ಟು ಕೇಳ್ಕೊಂಡ್ರೆ ಇದಾದ್ಮೇಲೆ ನಿಮ್ಗೆ ಏನೇನು ರಿಸರ್ವೇಷನ್ ಇದೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಆದರೂ ನಿಮ್ಮ ಮಾಹಿತಿಗೆ ಏನೇನು ರಿಸರ್ವೇಷನ್ ನಿಮ್ಗೆ ಕೊಡ್ತಾರೆ ಅಂತ ಹೇಳ್ತೀನಿ. ಇದು ರಿಲಿಜಿಯಸ್ ಮೈನಾರಿಟಿ ಅಂದರೆ ಕ್ರಿಶ್ಚಿಯನ್ನು, ಮುಸ್ಲಿಮು, ಬುದ್ಧ, ಜೈನ ಇವ್ರಿಗೆಲ್ಲ ಒಂದು ಮೈನಾರಿಟಿ, ರಿಲಿಜಿಯಸ್ ಮೈನಾರಿಟಿ ಇದೆ, ಅದೊಂದು ಕೋಟ ಇದೆ. OBC, SC, ST ಇದು ನಿಮಗೆ ಗೊತ್ತೇ ಗೊತ್ತು. ಕನ್ನಡ ಮೀಡಿಯಂ ರಿಸರ್ವೇಷನ್ ಇದೆ. ಅಂದರೆ 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೆ ನೀವು ಕನ್ನಡ ಮೀಡಿಯಮಲ್ಲಿ ಓದಿದ್ದೀನಿ ಅಂತ ನಿಮ್ಮ ಸ್ಕೂಲಲ್ಲಿ ಒಂದು ಸರ್ಟಿಫಿಕೇಟ್ ತೊಗೋಬೇಕು. ಕನ್ನಡ ಮೀಡಿಯಂ ರಿಸರ್ವೇಷನ್ ಇದೆ. ರೂರಲ್ ಕೋಟಾ ರಿಸರ್ವೇಷನ್ ಇದೆ. ನೀವು ಹಳ್ಳಿಲಿ 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೆ ಓದಿದರೆ ಅದೊಂದು ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡ್ಬೋದು. ಆಯಿತಾ? ಕಲ್ಯಾಣ ಕರ್ನಾಟಕ ರಿಸರ್ವೇಷನ್ ಇದೆ. ನೀವು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಓದಿದ್ರೆ ಅಲ್ಲಿ ಸ್ಕೂಲಿಂದ ಕಾಲೇಜಿಂದ ನೀವು ಸರ್ಟಿಫಿಕೇಟ್ ತೊಗೊಂಬಂದು ಕ್ಲೈಮ್ ಮಾಡ್ಕೋಬೋದು. ಡಿಫೆನ್ಸು ನೆನ್ಪಿರಿ, ಡಿಫೆನ್ಸು, ವೀರ್ ಜವಾನ್ಸ್ ಡಿಫೆನ್ಸ್ ಕೋಟಾ ಇದೆ, NCC Kota ಇದೆ, ಎಕ್ಸ್ ಡಿಫೆನ್ಸ್ ಕೋಟಾ ಇದೆ, ಸ್ಪೋರ್ಟ್ಸ್ ಕೋಟಾ ಇದೆ, ಆಂಗ್ಲೋ ಇಂಡಿಯನ್ ಕೋಟಾ ಇದೆ. ಆಮೇಲೆ ಜಮ್ಮು ಅಂಡ್ ಕಾಶ್ಮೀರ್ ಮೈಗ್ರೆಂಟ್ಸ್, <laughs> ನೀವು ಯಾರು ಜಮ್ಮು ಅಂಡ್ ಕಾಶ್ಮೀರಿಂದ ಬಂದಿದ್ರೆ ಅದಕ್ಕೂ ಒಂದು ಕೋಟಾ ಇದೆ. ನೋಡಿ, ಇಷ್ಟು ರಿಸರ್ವೇಷನ್ ಲಿಸ್ಟ್. ಇದರಲ್ಲಿ ನೀವು ಯಾವುದು ಬೇಕಾದ್ರೂ ಕ್ಲೈಮ್ ಮಾಡ್ಕೋಬೋದು. ಇದು ಕೆಲವೊಂದು ಪರ್ಸೆಂಟೇಜ್ ಆಫ್ ಸೀಟ್ಸ್ ಇರುತ್ತೆ. ಇದೆಲ್ಲದಕ್ಕೂ ನೀವು ಇಷ್ಟಕ್ಕೂ ಇದನ್ನು ಕ್ಲೈಮ್ ಮಾಡಿ ನೀವು ಸೀಟ್ಗಳನ್ನು ತಗೋಬಹುದು. ಅರ್ಥ ಆಯ್ತಾ? ಈಗ BScಲಿ ಎಂಜಿನಿಯರಿಂಗ್ ಅಲ್ಲದೆ, ಮೆಡಿಕಲ್ ಅಲ್ಲದೆ ಇಷ್ಟು ಒಳ್ಳೆ ಆನ್ ಡಿಮ್ಯಾಂಡ್ ಕೋರ್ಸ್ಗಳಿದೆ. ನೀವು ಚೂಸ್ ಮಾಡ್ಕೊಂಡು ತಗೋಬೋದು. ಅದರಲ್ಲೂ ಅಲೈಡ್ ಸೈನ್ಸ್ ಏನಿದೆ ನೋಡ್ರಿ, ಇದು ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಿದ್ದು ಒಂದು 12, ಒಂದು 20 ಕೋರ್ಸ್ ಇದೆ ರೀ. ನೀವು ಡಾಕ್ಟರ್ ಅಂತಲೇ ಅನ್ಸ್ಕೊಳ್ಬಹುದಾದಂಥ ಒಂದು ಅತ್ಯುತ್ತಮ ಅವಕಾಶ ಬರೀ BScನಲ್ಲಿ. ಆಯಿತಾ? ಚೆನ್ನಾಯ್ತಾ? ಸೊ ನಾಳೆ ನಿಮಗೆ ಮುಂದಿನ ಪೋಸ್ಟಲ್ಲಿ ಡಾಕ್ಟರ್ ಆಗೋದು ಹೇಗೆ, ಮೆಡಿಕಲ್ MBBS seat ತಗೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಗೊತ್ತಾಯ್ತಾ? ಇದನ್ನ ನೋಡ್ಕೊಳ್ಳಿ ಇನ್ನೊಂದ್ಸಲಿ.